ರಾಮನಾಥ ಅನ್ನಂಗಾಗತ್ತೆ. ಮಡದಾಗ ಬೆಕ್ಕ ದಿವಸ ಪುರಾಣ ಕೇಳ್ತಿರ್ತದ, ಅದ್ರ ಮುಂದೆ ಒಂದು ಇಲಿ ಬಂತಂದು ಗಬಕ್ಕನ ಬಾಯಿ ಹಾಕ್ಬಿಡುತ್ತಲ್ಲ, ಹಂಗಾಗ್ತದೆ ಕೆಲವೊಂದು ಸಂದರ್ಭ. ಹಂಗಾವು ಯಾಕನ್ನಂಗಿಲ್ಲ, ಅದಿರೋದ ಹಂಗ, ಅದಿರೋದ ಹಂಗ, ಯಾಕನ್ನಂಗಿಲ್ಲ. ಸರಿ, ಅದೇನೇ ಇರಲಿ, ಜೀವನದ ತಿರುವು ಅಂತ ಬದಲಾವಣೆ ಆಗಬೇಕಾದ್ರೆ ಒಂದು ಗಿಡದಾಗ ಹಣ್ಣಾಯಿತು ಅಂತಂದ್ರೆ ಆ ಹಣ್ಣು ಆದ್ಮೇಲೆ ಗಿಳಿ ಹೆಂಗ್ ಬಂದು ಕುಂದಿರ್ತದಲ್ಲ, ಹಾಗೆ ನಿನ್ನ ಮನಸ್ಸ ಪಕ್ವತೆ ಪಡೀತು ಅಂದ್ರೆ ಗುರು ಮಹಾರಾಯ ಸಿಗುತ್ತಾನೆ, ಬರ್ತಾನೆ, ಒಲಿದು ಬರುತ್ತಾನೆ. ಮನೆ ಬಿಟ್ಟು ಹೋದ ಅಂಗಲಿಗೆ ಅಡವಿ ಸಿದ್ಧರು ಸಿಕ್ಕರು, ಸಂಸ್ಕಾರ ಹೊಂದಿದ್ರು, ಸತ್ಸಂಗ ಮಾಡಿದ್ರು. ಶರೀಫ, ಗರಗದ ಮಡಿವಾಳಪ್ಪ, ಸಿದ್ಧಾರೂಢರಂತಹ ಸಿದ್ಧಾರೂಢರು ಪರಿಚಯ ಆಯಿತು. ನವಲಗುಂದದಲ್ಲಿ ನಿಂತ ಅಜಾತ ನಾಗಲಿಂಗ ಶಿವಯೋಗಿ ಅನಿಸ್ಕೊಂಡ ತಾಯಿಯ ಒಂದು ಬೇಗಳದ ಒಂದು ಸನ್ನಿವೇಶದ ಒಂದು ಮಾತು ಬದಲಾವಣೆ ಆಗಿತ್ತು. ನಮಗ ಸುದ್ದಿಲ್ಲ, ಮನಸ್ಸ ಮಂಡಾಗ್ಯಾವ, ಅರ್ಥಿಲ್ಲ. ಎಷ್ಟು ಸಲ ಕೇಳ್ತೀವಿ, ಎಷ್ಟು ಬೇಗಳ ಬೈತಾರಲ್ಲ, ಎಷ್ಟು ಮಂದಿ ಎಷ್ಟು ಬೇಗಳ ಬೈತಾರ, ಬದಲಾವಣೆ ಆಗಂಗಿಲ್ಲ. ಕಾರಣ ಏನು ಅಂತಂದ್ರೆ ಅದು ಹಂಗಾಗ್ಯದ, ಅದು ಆ ಮನಸ್ಥಿತಿ ಹಂಗಾಗ್ಯದ. ಇಲ್ಲಿ ಮಹಿಷಾಸುರನ ಸಂಹಾರ ಹೆಂಗ ಅಂತಂದ್ರೆ ನಾ ಕಳ್ಕೊಂಡಾಗ ಅಲ್ಲಿ ಗುರುದರ್ಶನ ಆಗ್ತದ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗೆ ಮಧುಕೈಟಭರ ಸಂಹಾರ ಒಂದು ಭಾಗ ಆಗ್ತದೆ, ಮಹಿಷಾಸುರನ ಸಂಹಾರ ಇನ್ನೊಂದು ಭಾಗ ಆಗ್ತದೆ. ಭಕ್ತಿಕಾಂಡ ಹಾಗೆ ಇಲ್ಲಿ ಜ್ಞಾನಕಾಂಡ ಅಂತ ಆ ಭಾಗ ಮುಗಿದು ಇನ್ನೊಂದು ಭಾಗಕ್ಕೆ ಬರುವಂತಹ ಸಂದರ್ಭದಲ್ಲಿ ಚಿದಾನಂದವಧೂತ ಈ ನಾ ಹೋಗುವ ನೀ ಆಗುವ ಒಂದು ಒಂದಿಷ್ಟು ಗುಣಗಳು ಈ ದೇವಿ ಪುರಾಣ ವಿಚಾರ ಬಿಡೋಣ. ಇಲ್ಲಿ ಸೋತು ಗೆದೆಯುವ ಒಂದು ಪ್ರಸಂಗದ ಒಂದಿಷ್ಟು ಸನ್ನಿವೇಶಗಳನ್ನು ಕೇಳೋಣ. ಮಹಿಷಾಸುರ ಹತನಾಗಿ ನಾವು ಗೆದೆಯುವ ಸಾಮರ್ಥ್ಯ ಇಲ್ಲಿ ಗೆದ್ಲು ದೇವಿ, ಮಹಿಷಾಸುರನ ಗೆದ್ಲು, ನಾವು ಗೆದಿಬೇಕಲ್ಲ, ನಾವು ಗೆದಿಬೇಕಲ್ಲ, ಹೇಗೆ ಹೇಳಿ? ಒಂದು ಪ್ರಸಂಗ ನಡೀತದೆ ಕಲ್ಕತ್ತಾ ನಗರದೊಳಗ. ರಾಮಕೃಷ್ಣ ಪರಮಹಂಸರು ಕಾಳಿಯ ಪೂಜೆಯನ್ನು ಮಾಡ್ತಾ ಭಕ್ತಿಯನ್ನು ಮಾಡ್ತಾ ಇರುವಂಥ ಒಂದು ಸುಂದರವಾದ ಸಂದರ್ಭ. ಪರಮಹಂಸರನ್ನ ಕಂಡ್ರೆ ಆಗ ಬರಲಾರ್ದ ಒಬ್ಬ ಹೆಣ್ಮಗಳಿದ್ಲು, ಒಬ್ಬ ಹೆಣ್ಮಗಳಿದ್ಲು. ಯಾಕೇನೋ ಗೊತ್ತಿಲ್ಲ, ಸಿಟ್ಟಿತ್ತು ಸಹಜ. ಯಾರಿಗೂ ನೋವು ಕೊಡ್ಲಾರ್ದವ್ರು, ಯಾರಿಗೇನೊಂದು ಅನ್ಲಾರ್ದವ್ರು ಪರಮಹಂಸರು ಅಂತಂದ್ರೆ ಪರಮಹಂಸರೇ ಅವರು. ಅಂತ ಪರಮಹಂಸರನ್ನ ವಿರೋಧ ಮಾಡೋ ಒಬ್ಬ ಹೆಣ್ಮಗಳಿದ್ಲು ಅಂತಂದ್ರೆ ಇದರ ಅರ್ಥ ತಿಳ್ಕೊಳ್ಳಿ, ಆಕೆ ಆದ್ರೂ ಹೆಂಗಿರ್ಬೇಕಾಕಿ. ನದಿ ಸ್ನಾನ ಮಾಡಿಕೊಂಡು ಪರಮಹಂಸರು ಬಂದು ಕಾಳಿದೇವಿಯ ಪೂಜೆಯನ್ನು ಮಾಡಿ ಚಂದ ಶೃಂಗಾರ ಮಾಡಿ, ಕಾಳಿಕಾದೇವಿ ಚಂದ ಶೃಂಗಾರ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ನೀಟಾಗಿ ಪೂಜೆ ಮಾಡಿ ಆಕೆಯನ್ನು ಕಂಡ ಆನಂದದಿಂದ ಕೈಜೋಡಿಸಿ ನಮಸ್ಕಾರ ಮಾಡಿದ ಮೇಲೆ ಆ ಹೆಣ್ಮಗಳು ಏನ್ ಮಾಡ್ತಿದ್ಲು ಅಂತಂದ್ರೆ ಹೊರಗೆ ಹೊರಗಿದ್ದ ಒಂದಿಷ್ಟ ಆ ಮಣ್ಣು ತಗೊಂಡು ಬಂದು ಹಿಂಗೆ ದೇವಿ ಮೇಲೆ ಒಗಿತಿ ಒಗಿತಿದ್ಲಂತ, ಹಿಂಗೆ ಮಣ್ಣು ತಂದು ಒಗಿತಿದ್ಲಂತ.
ಇದು ನೋಡ್ತಿದ್ರು ಪರಮಹಂಸರು. ಮತ್ತೆ ಒಳಗೆ ಹೋಗ್ತಿದ್ರು, ಸ್ನಾನ ಮಾಡ್ತಿದ್ರು, ಮಡಿಬಟ್ಟೆ ಉಡುತ್ತಿದ್ರು, ತುಂಬಿದ ಕೂಡ ನೀರು ತರುತ್ತಿದ್ರು, ಮತ್ತೆ ಕಾಳಿದೇವಿ ಪೂಜೆ ಮಾಡ್ತಿದ್ರು. ಒಂದು ಸಲ ಆಯಿತು, ಎರಡು ಸಲ ಆಯಿತು, ಮೂರು ಸಲ ಆಯಿತು. ಮೂರು ಸಲ ಅಲ್ಲ, ನೂರು ಸಲ ಆಯಿತು, ನೂರು ಸಲ ಆಯಿತು. ನೂರು ಸಲನೂ ತಂದ್ರು, ಸ್ನಾನ ಮಾಡಿದ್ರು, ಪೂಜಾ ಮಾಡಿದ್ರು. ಆಕಿ ತಂದು ಹಂಗ ಹೋಗಿದ್ಲು, ಹಂಗ ಹಚ್ಚಿದ್ಲು, ಹಂಗ ನಡೀತು. ಕೊನೆಗೆ ಆ ಹೆಣ್ಮಗಳು ಸೋತ್ಲು. ಸೋತು ಕೈ ಮುಗಿದು ಪರಮಹಂಸರೆದುರಿಗೆ ನಿಂತುಕೊಂಡು, ಪರಮಹಂಸರೇ ಪರಮಹಂಸರೇ, ನನ್ನ ಮೇಲೆ ನಿಮಗೆ ಸಿಟ್ಟು ಬರವಲ್ತೇನ್ರಪ್ಪ, ಇಷ್ಟು ತ್ರಾಸ ಕೊಡಾಕತ್ತೀನಿ, ನಿನ್ನ ಕಣ್ಣೆದುರಿಗೆ ನಾನು ಅದೀನಿ, ನಿನ್ನ ಕಣ್ಣೆದುರಿಗೆ ನಾನು ಅದೀನಿ, ಇಷ್ಟು ಸಲ ಪೂಜಾ ಮಾಡ್ದಿ, ಸಿಟ್ಟು ಬಂದು ಬೇರೆ ಯಾರಾದರೂ ಆ ಜಾಗದಾಗಿದ್ದರೆ ತೆಗೆತಾ ತೆಗೆದು ಒಂದೇಟು ಕಪಾಳಗಡ್ಡಿಗೆ ಹೊಡಿತಿದ್ರು. ಏನು ಸಹನ, ಏನು ಸಹನೆಯ ಶಿಖರ ಪುಣ್ಯಾತ್ಮ, ಯಪ್ಪ ನಾ ಸೋತೆ, ನಿನಗೇನು ಸಿಟ್ಟ ಬರವಲ್ತೆ ನನ್ನ ಮೇಲೆ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಕೈ ಮುಗಿದಾಗ ಕೈ ಮುಗಿದಾಗ ಪರಮಹಂಸ ಅಂದಂತೆ ಅದ್ಭುತವಾದ ಮಾತಂದ, ಯಮ್ಮ ನಿನ್ ಮೇಲೆ ನನಗೆ ಯಾಕೆ ಸಿಟ್ಟೇಳು, ಯಮ್ಮ ನಿನ್ ಮೇಲೆ ನನಗೆ ಯಾಕೆ ಸಿಟ್ಟೇಳು, ನಾ ದಿನಕ್ಕೆ ಒಂದು ಸಲ ಪೂಜೆ ಮಾಡ್ತಿದ್ದೆ, ದಿನಕ್ಕೆ ಒಂದು ಸಲ ಪೂಜೆ ಮಾಡ್ತಿದ್ದೆ, ನಿನ್ನಿಂದ ಇವತ್ತು ನೂರು ಸಲ ಪೂಜೆ ಮಾಡೀನಿ ಅಂತಂದ್ರೆ ನನ್ನಂತ ಪುಣ್ಯಾತ್ಮ ಯಾರು ಇರ್ತಾರ ಆ ಪುಣ್ಯಕ್ಕೆ ನೀನಾ ದಾರಿ ಅಂತಂದ ಮೇಲೆ ನಿನ್ನ ಮೇಲೆ ನಾ ಯಾಕೆ ಸಿಟ್ಟು ಮಾಡ್ಲವ, ನಿನ್ನ ಮೇಲೆ ನಾ ಯಾಕೆ ಸಿಟ್ಟು ಮಾಡ್ಲವ, ನೀನ್ ನನ್ನ ಪಾಲಿನ ಆ ಕಾಳಿ ಎಲ್ಲ ನೀನಾ ಮಹಾಕಾಳಿ ಅಂತ ತಿರಿ ಕೈ ಮುಗಿತಾರ ಅವ್ರು. ಹೆಂಗ್ ಗೆದೆಯೋದಂಗೇಳಿ, ಮಹಿಷಾಸುರನ ಗೆದೆಯೋದಂಗೇಳಿ, ನಮ್ಮ ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಏನೆಲ್ಲ ನಡೀತಾವಲ್ಲ ಹೆಂಗ್ ಗೆದೆಯೋದು ಹೇಳಿ? ಒಬ್ಬ ಸೊಸೆ ಒಬ್ಬ ಸೊಸೆ ಅತ್ತೆಯನ್ನ ಗೆದೆಯೋದು ಹೇಗೆ ಹೇಳಿ? ಅತ್ತೆನೇ ಶರಣು ಅಂದಿರಬೇಕು. ಒಂದು ಸಲ ಬೈತಾಳ, ಆಯ್ತ್ರಿ ಅತ್ತೆಯವರೇ, ಒಂದು ಸ್ಮೈಲ್, ಒಂದು ಸ್ಮೈಲ್, ಆಯ್ತ್ರಿ ಅತ್ತೆ, ಅತ್ತಿ ನಮ್ಮ ತಾಯಿ ಇದ್ದಂಗಿದ್ದೆ ನೋಡತ್ತಿ, ಬಂಗಾರದಂತ ಗಂಡನ ಕೊಟ್ಟುಬಿಟ್ಟೆ ಅತ್ತಿ, ನೀವು ಒಂದೇ ಇಟ್ಟು ಓದಿ ಅತ್ತಿ, ನಾ ಓದಿಸ್ಕೊಂತೀನಿ ಅತ್ತಿ, ನಮಸ್ಕಾರ ಅತ್ತಿ. ಗೆದೆಯೋದು ಗೆದೆಯಬೇಕು ಮಗಳ, ಗೆದೆಯಬೇಕಂತ ಅನ್ನಂಗಿಲ್ಲ. ಹೆಂಗ್ ಗೆದಬೇಕು ಅಂತಂದ್ರೆ ಈ ಶರಣಾಗತಿಯ ಭಾರ, ಸೋತು ಗೆದೆಯೋದು, ಹೊರಗೊರಗೆ ಸೋಲೋದು, ಒಳಗೊಳಗೆ ಗೆದೆಯೋದು ಭಕ್ತನ ಲಕ್ಷಣ ಅದು. ಹಂಗ ಗೆದ್ರೆ ಹಂಗ ಗೆದ್ರೆ ಶತ್ರುಗಳೇ ಇರಂಗಿಲ್ಲ, ಹಂಗ ಗೆದ್ರೆ ಶತ್ರುಗಳೇ ಇರಂಗಿಲ್ಲ. ಹಂಗ ಗೆದೆಯೋದು ಮಹಿಷಾಸುರನ ಹೆಂಗ್ ಗೆದೆಯೋದು ಅಂದ್ರೆ ಹಂಗ ಗೆದೆಯೋದು. ನಾಳೆ ಬನ್ನಿ ಬಂತು, ನಾಳೆ ಬನ್ನಿ ಬಂತು, ಇಷ್ಟು ಮಂದಿ ಕೇಳಾಕತ್ತೀರಿ. ಬನ್ನಿ ದಿವಸ ಮೊಟ್ಟ ಮೊದಲ ಬನ್ನಿ ಯಾರಿಗೆ ಕೊಡ್ತೀರಿ? ಮೊಟ್ಟ ಮೊದಲ ಬನ್ನಿ ಯಾರಿಗೆ ಕೊಡ್ತಿರುವ?
ಯಾರಿಗೆ ಕೊಡ್ತೀರ ಹೇಳ್ರಿ ನೋಡೋಣ. ಏ ಗೊತ್ತಿಲ್ಲೇನ್ರಿ ತಾತ, ನಾವು ಬಂದು ತಾತನವ್ರಿಗೆ ಕೊಡ್ತೀವಿ, ತಾತನವ್ರಿಗೆ ಕೊಡ್ತೀವಿ, ಒಳಗೆ ಗದ್ದಿಗೆ ಕೊಡ್ತೀವಿ, ಇಲ್ಲೆಲ್ಲ ನಿಮಗೆ ಕೊಡ್ತೀವಿ, ತಂದೆ ತಾಯಿಗೆ ಕೊಡ್ತೀವಿ. ಇದೆಲ್ಲ ಇದೆಲ್ಲ ಬನ್ನಿ ಕೊಟ್ಟ ಮೇಲೆ ಒಂದು ಮಾತಂತೀರಿ, ನೆನಪದ? ಏನಂತೀರಿ ಹೇಳ್ರಿ? ಬನ್ನಿ ಕೊಟ್ಟು ನಾವು ನೀವು ನಾವು ನೀವು ಬಂಗಾರಿದ್ದಂಗಿರೋಣ ಅಂತಂತೀವಿ, ಹೌದಾ? ನಾವು ಮೊದಲೇ ಬಂಗಾರ ಇದ್ದಂಗೆ ಇರ್ತೀವಲ್ಲ, ತಾತನವ್ರು ಬಂಗಾರ ಇದ್ದಂಗೆ ಇರ್ತಾರ, ಗುರುಗಳು ಬಂಗಾರ ಇದ್ದಂಗೆ ಇರ್ತಾರ, ತಂದೆ ತಾಯಿ ಬಂಗಾರ ಇದ್ದಂಗೆ ಇರ್ತಾರ. ಬಂಗಾರ ಇದ್ದಂಗೆ ಇರೋರಿಗೆ ಬನ್ನಿ ಕೊಟ್ಟ ಮೇಲೆ ಮತ್ತೆ ಬಂಗಾರದಂಗೆ ಇದ್ದಂಗೆ ಇರೋಣ ಅಂತ ಅನ್ನೋದು ಏನದ ಆ ಶಬ್ದ? ಏನದ ಹೇಳಿ ಆ ಶಬ್ದ? ಬನ್ನಿ ಅಂದ್ರೆ ಬರ್ರಿ. ಎಲ್ಲಿಗೆ ಬರ್ರಿ? ಯಾರು ಹೊರಗೋಗ್ಯಾರಲ್ಲ, ಯಾರು ಹೊರಗೋಗ್ಯಾರಲ್ಲ, ಮನೆಯಿಂದಲ್ಲ ಮನಸ್ಸಿನಿಂದ ಯಾರು ಹೊರಗೋಗ್ಯಾರಲ್ಲ, ಯಾರು ಕೂಡ ಜಗಳಾಡೀವಿ, ಯಾರು ಅತ್ತೆ ಮಾವ ಅಣ್ಣ ತಮ್ಮ ಸಹೋದರ ಸಂಬಂಧಗಳೊಳಗೆ ಯಾವುದೋ ಒಂದು ರಾವು ಕಾಲದಾಗ ಯಾವುದೋ ಒಂದು ಕೆಟ್ಟ ಗಳಿಗ್ಯಾಗ ಏನೋ ಒಂದು ಕಾರಣಕ್ಕಾಗಿ ಜಗಳಾಡೀವಲ್ಲ, ಜಗಳಾಡಿ ಹೊರ ಹೋಗ್ಯಾರಲ್ಲ, ಮೊಟ್ಟ ಮೊದಲು ಬನ್ನಿ ತಗೊಂಡು ಅವ್ರಿಗೆ ಕೊಟ್ಟ ಅವ್ರಿಗೆ ಕೊಟ್ಟು ತಗೋರಿ ಈ ಬನ್ನಿ ತಗೊಳ್ರಿ, ನಾವು ನೀವು ಬಂಗಾರಿದ್ದಂಗಿರೋಣ ಅಂತಂದ್ರೆ ಅದು ಸಾಧನ, ಅದು ಗೆದಿಯೋದು. ಎಷ್ಟು ಇಳಿಬೇಕು ಗೊತ್ತಾ ಇದು ಗೆದಿಬೇಕಾದ್ರೆ? ಸುಮ್ಮನೆ ಕಲ್ಪನೆ ಮಾಡ್ಕೊಳ್ರಿ, ಇರ್ತಾರಲ್ಲ ಸುತ್ತಮುತ್ತ ಸುತ್ತಮುತ್ತ ಇರ್ತಾರಲ್ಲ, ಅವ್ರಿಗೆ ಬನ್ನಿ ಕೊಡಬೇಕಾದ್ರೆ ದೊಡ್ಡ ಯುದ್ಧನ ನಡೀತದ. ಅಂತಃಕರಣ ಕರಗಬೇಕಲ್ಲ, ಅಂತಃಕರಣ ಕರಬೇಕಲ್ಲ. ನೋಡಿದ್ರೆ ಕೆಂಡ ಕೆಂಡ ಕಾರ ಮನಸ್ಸಿರ್ತದ, ಕಡದ್ ಬಿಡ್ಲೇನು ಪಡದ್ ಬಿಡ್ಲೇನೋ ಲೆವೆಲ್ಗೆ ಆಸೆ ಇಟ್ಟಿರ್ತದ, ಬನ್ನಿ ಕೈಯಾಗಿರ್ತದ. ಕೇಳಿರ್ತೀವಿ ದೊಡ್ಡ ದೊಡ್ಡ ಮಾತ, ದೊಡ್ಡ ದೊಡ್ಡ ಮಾತಿದ್ದಾಗ ಮನಸ್ಸ ಕರಗಿ ಬಾಗಿ ತಗೋಪ ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂತ ತಿಳ್ಕೊಂಡು ಬನ್ನಿ ಕೊಟ್ಟು ನಾವು ಬಂಗಾರ ಇದ್ದಂಗೆ ಇರೋಣ ಅಂತ ಮನಸಾರೆ ನಕ್ಕ ಆ ಬನ್ನಿ ಕೊಟ್ಟು ಬಿಟ್ರೆ ಸಾಕು, ಮುಗಿದೋಯ್ತು, ಗೆದ್ದು ಬಿಟ್ಟೇವಿ, ಮಹಿಷಾಸುರ ಸತ್ತ. ನಾಳೆ ಈ ಸಲ ಬನ್ನಿ ಹೆಂಗಾಗ್ಬೇಕು? ಈ ಸಲ ಮಾಡ್ತೀರಲ್ಲ, ಮಾಡ್ತೀರಾ? ಹೆಂಗದ ಕಲ್ಪನೆ? ಗಂಡ ಹೆಂಡತಿ ಜಗಳಾಡೀರಿ, ಇಲ್ಲ ಅತ್ತಿ ಮಾವ ಜಗಳಾಡೀರಿ, ಅಣ್ಣ ತಮ್ಮ ಜಗಳಾಡೀರಿ, ಎಡಕ್ ಬಡಕ್ ಬ ಮನೆ ಆ ಕಡೆ ಕಡೆ ಬಲ ಎಡ ಮನೆಗಳು ಆಗ್ಯಾವ. ಮೊದ್ಲು ಬೇಸಿದ್ದವ್ರೆ ಇವರೆಲ್ಲರೂ, ಭಾಳ ಚಲೋ ಇದ್ದವ್ರೆ, ಭಾಳ ಚಲೋ ಇದ್ದವ್ರೆ. ಏನೋ ಒಂದು ಕೆಟ್ಟ ಗಳಿಗ್ಯಾಗ ಒಂದಿಷ್ಟ ವಿರೋಧ ಆಗ್ಯದ, ಮಾತು ಬಿಟ್ಟಾರ. ಆ ಮಾತು ಬಿಡ್ಲಾರ್ದಂಗೆ ಕೂಡಿಕೊಳ್ಳುವ ಮನಸ್ಥಿತಿ ಏನ್ ಮಾಡ್ತಾರಲ್ಲ, ಇದು ಪಕ್ಕ ಬನ್ನಿ ಹಬ್ಬ, ಇದು ಮಹಿಷಾಸುರನ್ ಗೆದಿಯೋದು. ಹಾಗೆ ಇಂಥ ಗೆದೆಯುವ ಪ್ರಯತ್ನ ಮಾಡಿದ ಮೇಲೆ ಇಲ್ಲಿ ಸ್ತುತಿ ಬರ್ತವೆ. ಈಗ ಒಂಬತ್ತನೇ ಅಧ್ಯಾಯದೊಳಗ ಗವಾಯಿಗಳು ಬಹಳ ಚಂದ ಓದಿದ್ರು. ಇದು ಕೃತಜ್ಞತಾ ಭಾವ. ಇದು ಆಕಾಶ ಮಾರ್ಗವಾಗಿ ನಿಂತು ನೋಡ್ತಾ ಇದ್ರು ದೇವತೆಗಳು ದೇವಿ ಸಂಹಾರ ಮಾಡುವಂತ ಒಂದು ವಿಧಾನವನ್ನ. ಯಾರ ಸಲುವಾಗಿ ಯುದ್ಧ ಮಾಡಿದ್ರು? ದೇವಿ ಯಾರ ಸಲುವಾಗಿ ಯುದ್ಧ ಮಾಡಿದ್ಲು? ಅವ್ರ ಸಲುವಾಗಿ, ಮ್ಯಾಲಿದ್ದವ್ರ ಸಲುವಾಗಿ.
ಯುದ್ಧ ಅವ್ರ ಸಲುವಾಗಿ ಮಾಡಿದ ಮೇಲೆ, ಅವ್ರಿಗೆ ಒಳ್ಳೇದಾದ ಮೇಲೆ, ಅವ್ರಿಗೆ ಅಧಿಕಾರ ಸಿಕ್ಕ ಮೇಲೆ, ಇನ್ನ ನಮ್ಮ ಪಾಲಿಗೆ ನಾವು ಕರೆದ ಸಲುವಾಗಿ ಬಂದಾಳ ಆ ತಾಯಿಯನ್ನ, ತಾಯಿ ಶಾಂಭವಿ ಜಗನ್ಮಾತೆ ಜಗಜ್ಜನಿ, ನೀ ಸಣ್ಣಾಕಲ್ವಾ, ನೀ ದೊಡ್ಡಾಕಿ, ನಿನ್ನೆಂದ್ರೆ ಇಷ್ಟೆಲ್ಲ ಆಯಿತು ಅಂತ ತಿಳ್ಕೊಂಡು ಬ್ರಹ್ಮ ಹರಿರುದ್ರಾದಿಗಳು ಹರ್ಷದಿಂದ ವೇದಾಂತ ವಾಕ್ಯದ ಪ್ರ ಅಂದು ಸ್ತುತಿ ಮಾಡಿದರು. ಮಹಾಲಕ್ಷ್ಮಿಯನ್ನು ನಲುಮಿನಲ್ಲಿ ಬಹಳ ಪ್ರೀತಿಯಿಂದ ಸ್ತುತಿ ಮಾಡಿದರು. ವರೆಗೆ ಮಹಿಷಾಸುರನು ಇಂದ್ರ ಮೊದಲಾಗಿರುತ್ತಲಿಹ ದೇವತೆಗಳು ತಮ್ಮ ತಮ್ಮ ಗೆರೆಗೆ ಕೈ ಮುಗಿದಾಗ ಪರದೇವತೆಯ ನೋಡುತ್ತ ಪರಮ ಪುಳಕಾಶ್ರುಗಳನ್ನು ಉಚ್ಚರಿಸಿದರು ವೇದಾಂತ ವಾಕ್ಯವ ಕರುಣೆ ಭಕ್ತಾಧೀನೆ ಎಂದೆನೆತಲಮರಗಣ. ನಿನ್ನ ತೇಜಸ್ಸುಗಳ ಜೀವರು, ನಿನ್ನ ತೇಜಸ್ಸುಗಳ ಶಿವರು, ನಿನ್ನ ತೇಜಸ್ಸುಗಳ ನಾನಾ ತತ್ವಭೂತಗಳು, ನಿನ್ನ ತೇಜಸ್ಸುಗಳ ವ್ಯವಹಾರ, ನಿನ್ನ ತೇಜಸ್ಸುಗಳ ಚೇತನ, ನಿನ್ನ ತೇಜವೇ ನೀನೇ ಸರ್ವ ಸತ್ ಸರ್ವ ಎಂದು ದಮರಗಣ. ಹೀಗೆ ಎಲ್ಲ ರೀತಿಯಿಂದಲೂ ಕೂಡ ಹೋಲಿಕೆ ಮಾಡ್ತಾರ. ಜಗದ ಅಣುರೇಣು ತೃಣಕಾಷ್ಠದ ಚಲನ ವಲನ ಎಲ್ಲವೂ ನೀನೇ. ಮುಂದೆ ಬರೀತಾರೆ, ಸತಿಯು ಪುರುಷನು ನೀನೇ ಆಗಿಹೇ, ಸುತರು ಎಂಬುರು ನೀನೇ ನೆರೆದಿಹ, ಅತಿ ಬಳಗ ಮದುವೆ ಮುಂಜೆಯದು ನೀನು, ಸತತ ಮಾಡುವ ಕರ್ಮವದು ನೀನು, ಬಹಳ ಐಶ್ವರ್ಯ ನೀನು, ಹಿತವು ಹೈತವು ನೀನು, ದಿಟ ದಿಟವೆಂದು ದಮರಗಣ. ಈ ನುಡಿ ಬಹಳ ಚಂದ ಆಲಿಸ್ಬೇಕು. ಇಲ್ಲಿ ಶಬ್ದ ನೋಡಿ ಹೆಂಗ್ ಕೊಟ್ಟಾರ, ಸತಿಯು ಪುರುಷನು ನೀನೇ ಆಗಿಹೆ. ಹೆಣ್ಣು ಗಂಡಂತದಲ್ಲ, ಅದು ದೈವಿ ಶಕ್ತಿಯಿಂದಾಗಿದ್ದು. ಅದರೊಳಗೂ ಕೂಡ ದೈವಿ ಶಕ್ತಿ ಅದ, ತಾಯಿಯ ಶಕ್ತಿ ಅದ. ಸುತರು ಕುಟುಂಬದೊಳಗ ಮಕ್ಕಳು ಅಂತ ಅದಾರಲ್ಲ, ಅದು ನಿನ್ನ ಆಶೀರ್ವಾದ, ನಿನ್ನ ಶಕ್ತಿನೇ ಅದು. ನೆರೆದಿಹ ಅತಿ ಬಳಗಗಳು, ಬೀಗರು ಬೀಜರು, ಅಣ್ಣ ತಮ್ಮ ಮಾವ ಚಿಗಪ್ಪ ದೊಡ್ಡಪ್ಪ, ಅವೆಲ್ಲ ಅದು ಅದು ವಸುದೈವ ಕುಟುಂಬಂ. ಎಲ್ಲ ರೀತಿಯಿಂದಲೂ ಕೂಡ ಆ ಬಳಗವದು ಆಕೆ ಆಶೀರ್ವಾದ. ಮದುವೆಯದು ನೀನು, ಮಂಗಲ ಕಾರ್ಯಗಳು ನೀನು, ಸತತ ಮಾಡುವ ಕರ್ಮವದು ನೀನು, ಬಹಳ ಐಶ್ವರ್ಯ ನೀನೇ. ಹಾಗಾಗಿ ಇವೆಲ್ಲದರಲ್ಲಿ ಕೂಡ ದೈವೀ ಭಾವನೆ ಇಟ್ಟುಕೊಂಡು, ಪ್ರೇಮ ಭಾವನೆ ಇಟ್ಟುಕೊಂಡು ಬದುಕನ್ನು ರೂಪಿಸುತ್ತಾ ಹೋಗುವಂಥ ಕ್ರಿಯೆ ಎಲ್ಲದರಲ್ಲಿ ಕೂಡ ಒಂದು ದೈವತ್ವವನ್ನು ಹುಡುಕುವಂಥ ಒಂದು ಸಂಬಂಧದಲ್ಲ. ಹಾಗೆ ಅಂತ ಕುಟುಂಬದಲ್ಲಿ ಕೂಡ ಪರಮಾತ್ಮನ ಕಾಣಬಹುದಲ್ಲ? ಇಲ್ಲ? ನಮ್ಮ ನಮ್ಮ ಮನೆಯಾಗ ಎಷ್ಟು ಚಂದದಲ್ರಿ ಮನೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಎಷ್ಟು ಚಂದ ತಿಳಿಸ್ತದಂದ್ರೆ ಹೇಳ್ತೀನಿ ನಿಮಗೆ. ಆ ವಾಸ್ತು ಈ ವಾಸ್ತು ಅನ್ನೋದಕ್ಕಿಂತಲೂ ನಿಮ್ಮ ಮನೆಗೆ ನೀವು ಹೋಗ್ತಿರಲ್ಲ, ಸುಮ್ಮನೆ ನೆನಪು ಮಾಡ್ತೀನಿ ನಿಮಗ. ತಲಬಾಕ್ಲಿ ಅಂತ ಅದಾವಲ್ಲ, ತಲಬಾಕ್ಲಿ ಅಂತದಲ್ಲ. ಏನು ಹೇಳಿ ತಲಬಾಕ್ಲಿ ಅಂದರೆ ಅದೊಂದು ಲಕ್ಷ್ಮಣ ರೇಖೆ. ಹೊರಗಿನ ವ್ಯವಹಾರ ಹೊರಗ, ಒಳಗಿನ ವ್ಯವಹಾರ ಒಳಗ, ಅಲ್ಲದಲ್ಲೇ ಇಲ್ಲದಿಲ್ಲೇ. ಮನೆಗೋ ಮನೆಯಿಂದ ಹೊರಗೋದ ಯಜಮಾನ ಏನೇ ಒಂದು ವ್ಯವಹಾರ ಮಾಡ್ಯಾನಪ್ಪ ಅಂತಂದ್ರೆ, ಹೊರಗೆ ಏನೋ ಜಗಳ ಜೂಟಿ ಆಡ್ಯಾನ, ಏನೋ ಸಿಟ್ಟು ಸೆಡೋ ಬಂದಾದ ಅಂತಂದ್ರೆ, ಮನೆ ಒಳಗೆ ಬರಬೇಕಾದ್ರೆ ಕಾಲು ತೊಳ್ಕೊಂಡು ಒಳಗೆ ಲಕ್ಷ್ಮಣ ರೇಖೆ ದಾಟಿ ಬರಬೇಕು. ಅವ ಹೆಂಗೆ ಬರಬೇಕು ಅಂತಂದ್ರೆ ಅಲ್ಲೇದಲ್ಲೇ ಇಲ್ಲದಿಲ್ಲೇ.
ಹಾಲ್ ಇಲ್ಲ, ಹಾಲ್ ಹಾಲ್ ಇದರರ್ಥ ಏನು? ಎಲ್ಲರೂ ಕುಂದ್ರೋದು, ಎಲ್ಲರೂ ಕುಂದ್ರೋದು. ಹೆಂಗ್ ಕುಂದ್ರೋದು? ಎದಕ್ಕಾಗಿ ಕುಂದ್ರೋದು? ಸಂತೋಷಕ್ಕಾಗಿ, ಸಂಬಂಧಗಳನ್ನ ಹಂಚಿಕೊಳ್ಳೋದ್ರ ಸಲುವಾಗಲ್ಲ ಅದು ಹಾಲ್. ಅಡಿಗೆ ಮನೆ, ಅದಕ್ಕೊಂದು ತಲಬಾಕ್ಲಿ ಅದ. ಅಡಿಗೆ ಮನೆ ದಾಟಿದಿ ಅಂತಂದ್ರೆ ಇಲ್ಲಿ ಹೊಸ್ಲಿ ದಾಟಿದ್ರೆ ಇಲ್ಲಿ ಹೆಂಗಾಯ್ತು, ಇಲ್ಲಿ ಅಡಿಗೆ ಮನೆಯಾಗ ಹೋದಿ ಅಂತಂದ್ರೆ ಅಡಿಗೆ ಮನೆಯೊಳಗೆ ಅಡಿಗೆನೇ ತಲೆಯಾಗಿರ್ಬೇಕೆ ಪರಂತು ಇನ್ನೊಂದಿರಬಾರದು. ತಪಸ್ಸ, ಅಡಿಗೆ ಮಾಡೋದು ತಪಸ್ಸ. ಭಾವನೆಗಳು ಅಲ್ಲಿ ಭಾಳ ಚಂದ ಆಗಬೇಕಾದ್ರೆ, ಮನೆಗೆ ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ಅಲ್ಲಿ ಅಡಿಗೆ ಮನೆ ಶುದ್ಧ ಇರಬೇಕು ಅಂದ್ರೆ ಮನ್ಯಾಗ ತಲೆಯಾಗ ಅದ ಇರಬೇಕು. ಧಾರಾವಾಹಿ ನೋಡ್ಕೊಂತ ನೋಡ್ಕೊಂತ ಖಾರ ಉಪ್ಪು ಹಾಕಿದರೆ ಅಡಿಗೆ ರುಚಿ ಆಗ್ತದೇನೋ? ಖಾರದೊಳಗೆ ಖಾರ, ಉಪ್ಪಿನೊಳಗೆ ಉಪ್ಪು ಹೆಂಗ ಮೈಯೆಲ್ಲ ಅದಕ್ಕೆ ಅದರೊಳಗೆಲ್ಲ ಹೆಂಗಿರ್ತದ, ಅದು ಏನು ಪರಿಣಾಮ ಮಾಡ್ತದ, ಏನು ಕೆಲಸ ಮಾಡ್ತದ. ನೀನು ಅಡಿಗೆ ಮಾಡುವಂಥವಳು, ನಿನ್ನ ಮೈ ಮುಖದ ತುಂಬೆಲ್ಲ ಹೃದಯದ ತುಂಬೆಲ್ಲ ಪ್ರೀತಿ ಇತ್ತು. ಆ ಪ್ರೀತಿ ತುಂಬಿದ ಕೈಗಳಿಂದ ಅಡಿಗೆಯೊಳಗೆ ಹಾಕಿದರೆ ಆ ಅಡಿಗೆಯನ್ನು ಮಾಡಿದ, ಊಟ ಮಾಡಿದ ಗಂಡ ಮಕ್ಕಳು ಆ ಪ್ರೇಮವನ್ನು ಪ್ರೀತಿಯನ್ನು ತಿರುಗಿ ಬಾ ಮಾತಿನ ಮೂಲಕ ಹೊರಗೆ ತರ್ತಾರೆ. ಪರಂತು ಸಿಟ್ಟು ಸೆಡವಿನಿಂದ ಖಾರ ಉಪ್ಪು ಹಾಕಿದರೆ ಆ ಉಂಡಂಥ ವ್ಯಕ್ತಿಯು ಸಿಟ್ಟು ಸೆಡವಿನಿಂದಲೇ ಮಾತಾಡ್ತಾನ. ಅದು ಬಿತ್ತೋದು ಅಡಿಗೆ ಮನೆ ಅಂದ್ರೆ ಬಿತ್ತೋ ಜಾಗ ಇಲ್ಲ ಬೇಡ್ರಿ, ಅದಕ್ಕೂ ತಲಬಾಕ್ಲದ. ಇನ್ನು ಮುಂದೆ ಮನೆ ಮನೆ ಬೇರೆ ಬೇರೆದಾವ. ಬಾತ್ರೂಮ್ ಸಿಂಗರ್ ಇಲ್ಲ, ಸ್ನಾನ ಮಾಡಕ್ ಹೋದ್ರೆ ಅಲ್ಲಿ ಏನಿರಬೇಕು, ಹೆಂಗಿರ್ಬೇಕು ಅಷ್ಟೇ ಇರಬೇಕು. ಬೆಡ್ರೂಮ್ ಅದ, ಎಲ್ಲಿರಬೇಕು, ಎಷ್ಟಿರಬೇಕು, ಹೆಂಗಿರ್ಬೇಕು, ಹಂಗಿರ್ಬೇಕು. ದೇವ್ರ ಮನೆಗೆ ಬರೋದದ, ದೇವ್ರ ಮನೆಯೊಳಗೆ ತಲಬಾಕ್ಲೆ ದಾಟಿ ಒಳಗೆ ಹೋದೆ ಅಂದ್ರೆ ನೀನೇ ದೇವ್ರಾಗ್ಬೇಕು, ನೀನೇ ದೇವ್ರಾಗ್ಬೇಕು. ಮರೆತು ಬಿಡ್ಬೇಕು. ಪಾಯಿಂಟ್ ಅದಾವಲ್ಲ, ಮನೆ ಅನ್ನೋದ ಹಂಗ ಅದು. ಹಾಗೆ ತನ್ನ ತಾ ಗೆದೆಯುವ ಸಾಧನಗಳೊಳಗ ಈ ಕುಟುಂಬ ಅದಲ್ಲ. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಈ ಸಂಸಾರ ಜೀವನ ಅನ್ನೋದಕ್ಕೆ ಒಂದ ಒಂದು ಮಾತು ಹೇಳ್ತಾರೆ, ಇದು ಒಂದು ಯಜ್ಞ ಅಂತ ಬರೀತಾನೆ ಸ್ವಾಮಿ ದಯಾನಂದ ಸರಸ್ವತಿಯವರು. ಸಂಸಾರ ಬಾನು ಅಂತ ತಿಳ್ಕೊಂಡು ಒಂದು ಪುಸ್ತಕ ಬರೀತಾರೆ. ಆ ಪುಸ್ತಕದೊಳಗೆ ಅವ್ರು ಹೇಳ್ತಾರೆ, ಸಂಸಾರ ಅನ್ನುವಂಥದ್ದು ಯಜ್ಞ, ನೀವು ಶಿವಪಾರ್ವತಿಯರ ಅಂಶ. ಆ ಯಜ್ಞದ ಫಲ ಏನು ಅಂತಂದ್ರೆ ಒಬ್ಬರನ್ನೊಬ್ಬರು ಗೌರವಿಸುವುದು. ಒಬ್ಬರನ್ನೊಬ್ಬರು ಗೌರವಿಸಿ ಶಿವಪಾರ್ವತಿಯರಂತೆ ಜೀವನದೊಳಗ ನಗನಗತ ಗೌರವಯುತವಾಗಿ ಬದುಕುವ ನೆಲೆಕಲೆಗಳೊಳಗ ನೋಡುಗರ ಕಣ್ಣಿಗೆ ದೈವ ಸಮಾನರಾಗಿ ಕಾಣುವ ಒಂದು ವಿದ್ಯೆ ಅದು ಸಂಸಾರ. ಅದು ಸಂಸಾರ ಕೇವಲವಾಗೋದಲ್ಲ. ಸಂಸಾರ ಅಂದ್ರೆ ಅಶ್ಲೀಲ ಅಲ್ಲ, ಸಂಸಾರ ಅಂದ್ರೆ ಅಶ್ಲೀಲ ಅಲ್ಲದ ಯಜ್ಞ. ಉದ್ದೇಶ ಏನು ಅಂದ್ರೆ, ಈ ಭೂಮಿಗೆ ನಿನ್ನ ಜ್ಞಾನದ ಫಲ ಏನು, ಯಜ್ಞದ ಫಲ ಏನು ಅಂತಂದ್ರೆ, ನೀನು ಹೋಗುವ ಮುಂಚೆ ಈ ಭೂಮಿಗೆ ಸತ್ಪುತ್ರರನ್ನ ಕೊಡುವಂಥದ್ದೇ ಸಂಸಾರ ಯಜ್ಞದ ಮೂಲ ಫಲ. ಒಳ್ಳೆ ಪ್ರಜೆ, ಉತ್ತಮ ವ್ಯಕ್ತಿತ್ವದ ಉತ್ತಮ ನಡತೆಯುಳ್ಳ ಮನುಷ್ಯನನ್ನ ಆ ಸಂತಾನವನ್ನು ಕೊಡುವಂಥದ್ದೇ ಸಂಸಾರಿಯ ಸಂಸಾರದ ಯಜ್ಞ ಫಲ.
ಇದೇ ಯಾಕೆ ಹೇಳ್ತಾರೆ ಋಷಿಗಳು ಅಂತಂದ್ರೆ, ತಂದೆ ತಾಯಿ ಆದಂಥವ್ರು ನೆನಪಿಟ್ಟುಕೋಬೇಕು, ಮಕ್ಕಳನ್ನ ಒಳ್ಳೆಯವರಾಗಿ ಬೆಳೆಸಿದರೆ, ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಹೋದರೆ, ತಂದೆ ತಾಯಿ ಸತ್ತಗಳ ನಂತರದಲ್ಲಿ ಮುಂದೊಂದು ಜನ್ಮದಲ್ಲಿ ಹುಟ್ಟಿದ ಆ ತಂದೆ ತಾಯಿಗಳಿಗೆ ಈ ಜನ್ಮದಲ್ಲಿ ಬದುಕಿದ್ದ ತನ್ನ ಮಕ್ಕಳು ಮಾಡುವ ಒಳ್ಳೆಯ ಕೆಲಸದ ಪಾಲು ಸತ್ತು ಮುಂದಿನ ಜನ್ಮದಲ್ಲಿ ಎಲ್ಲೋ ಇರುವ ತಂದೆ ತಾಯಿಗಳಿಗೂ ಕೂಡ ಪುಣ್ಯ ಮುಟ್ಟುತ್ತದೆ. ಹೋದ ಜನ್ಮದೊಳಗ ಮಕ್ಕಳು ಮಾಡಿದ ಧರ್ಮದ ಪಾಲು ಇನ್ನೊಂದು ಜನ್ಮದಲ್ಲಿ ತಂದೆ ತಾಯಿಗಳಿಗೆ ಮುಟ್ಟಿದ್ದು ಚಿನ್ನ ಆಗೋ ರೀತಿಯೊಳಗ ಬದುಕು ಬದಲಾಗ್ತಾ ಹೋಗ್ತದಲ್ಲ, ಅವರು ಹೋದ ಜನ್ಮದಲ್ಲಿ ಮಾಡಿದ ಸಂಸಾರ ಯಜ್ಞದ ಸತ್ಪುತ್ರರನ್ನು ಕೊಟ್ಟಂತ ಫಲ ಅದು ಒಳ್ಳೆಯದೇ ಮಾಡ್ತದೆ. ಅದರ ಬದಲಿಗೆ ಅದರ ಬದಲಿಗೆ ಒಳ್ಳೇದು ಕೊಡ್ಲಾರ್ದ ಕೆಟ್ಟು ಕೊಟ್ರೆ, ಕಳ್ತನ ಮಾಡುವಂಥದಕ್ಕೆ ಪ್ರೋತ್ಸಾಹ ನೀಡಿ, ಸುಳ್ಳು ಹೇಳೋದಕ್ಕೆ ಪ್ರೋತ್ಸಾಹ ನೀಡಿ, ಮೋಸ ವಂಚನೆ ಮಾಡುವಂಥದ್ದು, ಕಳ್ಳತನ ಮಾಡುವಂಥ, ಸುಳ್ಳು ಹೇಳುವಂಥ ಅಂತ ಮಕ್ಕಳನ್ನು ನಾವು ಭೂಮಿಗೆ ಕೊಟ್ಟರೆ, ಅವನು ಮಾಡಿದ ಕರ್ಮದ ಫಲದಿಂದ ಎಷ್ಟೋ ಮನಸ್ಸು ನೊಂದರೆ, ಎಷ್ಟೋ ಬದುಕು ಕೆಟ್ಟರೆ, ಆ ಬದುಕಿನ ಕರ್ಮದ ಫಲ ನೀ ಯಾವುದೋ ಜನ್ಮದಲ್ಲಿ ಎಲ್ಲೋ ಇರು, ಅದಕ್ಕೆ ನೂರು ಪಟ್ಟು ವಾಪಸ್ಸಾಗಿ ಕರ್ಮ ಕಾಡ್ತದ ಆ ತಂದೆ ತಾಯಿಗಳಿಗೆ. ಯಾಕೆ ಅಂದ್ರೆ ಈ ಭೂಮಿ ಮೇಲೆ ಕರ್ಮ ಸಂತಾನ ಹಚ್ಚಿ ಬಂದಿರ್ತಾನವ. ಹಾಗಾಗಿ ನೆನಪಿರಬೇಕು, ಧರ್ಮಶಾಸ್ತ್ರ ಗ್ರಂಥಗಳೇನು ಹೇಳ್ತಾವಲ್ಲ, ಸಂಸಾರ ಅನ್ನುವಂಥದ್ದು ಯಜ್ಞದ, ಅಲ್ಲಿ ಅವಾಚ್ಯ ಶಬ್ದಗಳಿಲ್ಲ, ಒಬ್ಬರನ್ನೊಬ್ಬರು ಗೌರವಿಸುವಂಥದ್ದು, ನಮಗ್ ನಾವ ಪೂಜೆ ಮಾಡ್ಕೊಳ್ಳೋದು, ಅಹಂ ಬ್ರಹ್ಮಸ್ಮಿ ನಾನಾ ದೇವರು ಅನ್ನುವ ಲೆಕ್ಕಕ್ಕೆ ಬರಬೇಕು ಅಂತಂದ್ರೆ ಇದ್ದದ್ದನ್ನ ಗೌರವಯುತವಾಗಿ ಕಾಣಬೇಕಾಗ್ತದೆ. ಮೂರುವರೆ ಮೊಳದ ಶರೀರದೊಳಗ ಏನೆಲ್ಲ ಅದಲ್ಲ, ಇವೆಲ್ಲ ಅವಯವಗಳದವಲ್ಲ, ಸೌಂದರ್ಯ ಅದಲ್ಲ, ಇವೆಲ್ಲವೂ ಕೂಡ ದೇವರು ಕೊಟ್ಟು ಪ್ರಸಾದ. ಕಣ್ಣಿಗೊತ್ತಿ ಬದುಕಬೇಕಲ್ಲ, ಕೆಡಿಸಬಾರ್ದಲ್ಲ. ನಮ್ಮನ್ನ ನಾವು ಕನ್ನಡಿ ಮುಂದೆ ನೋಡ್ಕೊಳ್ತಾ ನೋಡ್ಕೊಳ್ತಾ ನೋಡ್ತಾ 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 ನಮ್ಮನ್ನ ನಾವು ನೋಡ್ಕೊಳ್ಳೋದ್ರ ಜೊತೆಗೆ ಒಳಗೊಂದು ಕಾಣಿಸ್ತದಲ್ಲ, ಎದುರಿಗೆ ಇದ್ದ ಮೂರ್ತಿಯೊಳಗೆ ಇನ್ನೊಂದು ಕಾಣಿಸ್ತದಲ್ಲ, ಏನು ಕೊಟ್ಟಿ ಪರಮಾತ್ಮ, ಏನು ಕೊಟ್ಟಿಪ ಬದುಕು, ಇದೆಲ್ಲ ಪರಿಸರ ಇಷ್ಟು ಚಂದ ಕೊಟ್ಟಿದೀಯಾ, ನಿನಗೆ ನಮಸ್ಕಾರ ಅಂತ ತಿಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ತಾ ಇಲ್ಲ ಗೊತ್ತಿಲ್ಲ, ಕನ್ನಡಿಯಾಗದಲ್ಲ ಅವನಿಗೆ ಅವನಿಗೆ ಒಂದ್ಸಲ ನಮಸ್ಕಾರ ಮಾಡಿ. ಅವನೊಳಗೊಬ್ಬವನು ಇರ್ತಾನಲ್ಲ, ಅವನಿಗೆ ಒಂದ್ಸಲ ನಮಸ್ಕಾರ ಮಾಡೋದು ಮುಟ್ತದಲ್ಲ, ಅದು ಆ ಭಾವ ತುತ್ತಿಗೊಂದು ಸಲ ನೆನೆಸಬೇಕಾಗ್ತದೆ. ದೇವತೆಗಳು ನೆನೆಸ್ತಾರೆ, ಎಲ್ಲ ನೀನೇ, ಎಲ್ಲ ನೀನೇ, ಎಲ್ಲ ನೀನೇ, ಎಲ್ಲ ನೀನೇ, ಒಳ್ಳೇದು ನೀನೇ, ಕೆಟ್ಟದು ನೀನೇ, ಕರ್ಮ ನೀನೇ, ಪುಣ್ಯ ನೀನೇ, ಪಾಪ ನೀನೇ, ಎಲ್ಲ ನೀನೇ. ಹಾಗೆ ನಿನ್ನ ಕರ್ತವ್ಯ ಕೂಡ ಇಂಥದ್ದದ ಅನ್ನುವಂಥದ್ದು ದೇವಾನುದೇವತೆಗಳೆಲ್ಲ ಹೇಳ್ತಾ ಹೇಳ್ತಾ, ಸುಡದ ತೋಯದ ಕರಗ ದೊಣಗದ ಸಡಲಿ ಹೋಗದ ಒಳಗ ಹೊರಗ ಒಂದೇ ಇರತಕ್ಕಂಥ ಅನಂತ ಔಷಧಗಳು ಕಿಡಿಯ ಮಾತ್ರವೇ ತೇಜದರ್ಶಿ ಬಿಡದೆ ಹೊಳೆಯುವ ಅಗ್ನಿ ರವಿ ಶಶಿ ಎಡಬಿಡದೆ ತೇಜಸ್ಸುಗಳು ನೀನೇ ನೀನೇ ಎಂದು ದಮರಗಣ. ಸರ್ವಸಾಕ್ಷಿಯು ನೀನೇ ನೀನೇ, ಸರ್ವಭೂತಳು ನೀನೇ ನೀನೇ, ನೀಮಹ ಸರ್ವಚೇತನ ನೀನೇ ಪಾದಾಂಗುಷ್ಟಗಳು ನೀನೇ ನೀನೇ ಸರ್ವಕಾರಣ ನೀನೇ ನೀನೇ ಸರ್ವತೋಮುಖ ನೀನೇ ನೀನೇ ಸರ್ವನಾಮವು ನೀನೇ ನೀನೇ ಎಂದು ದಮರಗಣ. ಹಾಗೆ ಇಂಥ ರೀತಿಯಿಂದಲೂ ಕೂಡ ಎಲ್ಲವೂ ನೀನೇ ಅನ್ನುವಂಥ ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾ, ಹಾಗೆ ಇಂಥ ಆ ತಾಯಿಯನ್ನ ವರ್ಣನೆ ಮಾಡ್ತಾ, ನಿನ್ನ ಪೀಠದ ಕಾಲು ಮೂವರು ಜನ್ಮಸ್ಥಿತಿ ಲಯ ಕಾರಣರು ಮತ್ತಿನ್ನುದು ದರ್ಭಾಸನವು ನಿಗೇಳು ಕೋಟಿ ಮಹಾಮಂತ್ರ ನಿನ್ನ ಹಾಸಿಗೆ ಪಂಚಪ್ರೇತರು ಇನ್ನು ಕಮಲಜ ವಿಷ್ಣು ರುದ್ರರು ಇನ್ನು ಸದಾಶಿವ ಈಶ್ವರನು ಸದಾಶಿವರೆಂದು ದಮರಗಣ. ನಿನ್ನ ಮೂಗುತಿ ರತ್ನಕಾಂತಿಯು ನಿನ್ನ ಮುತ್ತಿನ ಬಟ್ಟು ಬೆಳಕು ನಿನ್ನ ವಾಲೆಯ ತೇಜ ನಿನ್ನ ಆಭರಣ ಸೌಂದರ್ಯವು ನಿನ್ನ ಕಾಲೊಂದಿಗೆ ಗೆಜ್ಜೆಯ ಆ ನಿನ್ನ ಹೇಮ ಕಿರೀಟದೊಡನೆಯು ನಿನ್ನ ಕಾಂಬೂರವರೇ ಸುಕೃತರೆಂದೆಂದ ಮರಗಣ. ನಿನ್ನ ಕಾಣರು ಬಹಳ ಯಜ್ಞದಿ ನಿನ್ನ ಕಾಣರು ಬಹಳ ದಾನದಿ ನಿನ್ನ ಕಾಣರು ಸ್ತೋತ್ರ ಜಪದ ದಾನ ಧಾರುಣದಿ ನಿನ್ನ ಕಾಣರು ಬಹಳ ಯೋಗದಿ ನಿನ್ನ ಕಾಣರು ಬಹಳ ಸಮಾಧಿಯಲ್ಲಿ ನಿನ್ನ ಕಂಡರವರೇ ಮುಕ್ತರಂದೆಂದ ಮರಗಣ. ಹಾಗೆ ಇಂತು ಸುಸಿಯ ಧೂಪ ದೀಪದಲ್ಲಂತೂ ಪೂಜೆಯ ಮಾಡಿ ಪುಷ್ಪವನ್ನಂತೂ ಏರಿಸಿ ಷೋಡಶೋಪಚಾರದಲ್ಲಿ ದೇವಿಂಗೆ ಅಂತು ಕೈ ಮುಗಿದಾಗ ಎಲ್ಲರೂ ನಿಂತಿರಲು ಪರದೇವಿ ನುಡಿದಳು ಎಂತು ನಿಮ್ಮಯ್ಯ ಬಯಕೆ ಬೇಡಿರಿ ಕೊಡುವೆನೆಂದಳಾ ದೇವಿ. ಹೀಗೆ ಮಹಿಷಾಸುರನ ಸೈನ್ಯ ನಾಶ ಆದ ಮೇಲೆ ಹಾಡಿ ಹೊಗಳಿದ ಮೇಲೆ ತಾಯಿ ಶಾಂಭವಿ ಅಂತಾಳೆ, ಪೂಜೆ ಗೀಜೆ ಎಲ್ಲ ಮಾಡಿ ಮಂಗಳಾರತಿ ಮಾಡಿ ದೇವಾನುದೇವತೆಗಳ ಕೈ ಮುಗಿದು ನಮಸ್ಕಾರ ಮಾಡಿದ ಮೇಲೆ ಭಕ್ತಿಗೆ ಒಲಿದು ಏನು ಬೇಕು ಕೇಳ್ರಪ್ಪ ನಿಮಗೆ ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದಾಗ ಮುಗಿದ ಕೈಗಳ ನಾಗದಿವಿಜರು ನಗುತ ನುಡಿದರು ಮಹಿಷ ನಡುದ ಸುಗಮವರವಾಯಿತು ಕೊಟ್ಟೆಯು ಏನು ಬೇಡುವ ಅಗಲದಂದದಿ ಮತ್ತೆ ಜನರಿಗೆ ಮಿಗಿಲಿನ ಸಿರಿ ದಾರ ಸಂತತಿ ಹಗಲಿರಲು ನೀ ದೊರೆಯುವಂತೆಂದು ಮರಗಣ. ಕೊಟ್ಟು ಬಿಟ್ಟೆ ತಾಯಿ, ಇನ್ನೇನು ಶಾಂಭವಿ ಬಂದಂತ ಆಪತ್ತ ದೂರ ಮಾಡಿಬಿಟ್ಟು ಆಗ್ಲೇ ವರ ಕೊಟ್ಟು ಬಿಟ್ಟಿದ್ದು ಇನ್ನೇನು ಕೇಳಬೇಕವ ಅನ್ನುವಂಥ ಮಾತನ್ನು ಹೇಳ್ತಾರ. ಮಕ್ಕಳೇ ವರ ಕೊಟ್ಟೆ ಕೊಟ್ಟೆನು ಅಷ್ಟ ಮೂರ್ತಿಗಳ ಪಾರ್ವತಿ ದೇಹದೊಳಟ್ಟಿಸಿ ತಾ ಹೋದಳೆ ಸುರರ ಸುರವರು ನೋಡಲಿಕ್ಕೆ ಗಟ್ಟಿಗಳು ಪಾರ್ವತಿ ದೇವಿಯು ಇಷ್ಟನೋ ವೃಷಭೇಶ ಕೇಳಂದಷ್ಟ ಮೂರ್ತಿಗಳೊಡೆಯ ಆನಂದಿಸುತ್ತಲಿರ್ದ. ಪರಮಾತ್ಮ ನಂದೀಶಿಗೆ ಹೇಳುವಂತಹ ಸಂದರ್ಭದಲ್ಲಿ ಆಯ್ತಪ್ಪ ಇಂತಹ ಸಮಸ್ಯೆ ಸಂದರ್ಭ ಬಂದದ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಆ ತಾಯಿಯ ಗುಣಗಾನವನ್ನು ಮಾಡಿದಿರಿ ಅಂತ ತಿಳ್ಕೊಂಡು ಆನಂದದಿಂದ ಶಿವ ನಂದೀಶಿಗೆ ಈ ಒಂದು ಕೈಲಾಸದಲ್ಲಿ ಹೇಳ್ತಾ ಇದ್ದ. ಸೂತ ಪುರಾಣಿಕರು ಶೌನಿಕಾದ ಋಷಿಗಳು ಹೇಳ್ತಾ ಇದ್ರು. ಹಾಗಿಂತ ಮಾನ್ವಿ ನಗರದ ಮುತ್ತಿನ ಪಂಡಿ ಹಿರೇಮಠದೊಳಗೆ ನಾವು ನಿಮಗೆ ಹೇಳ್ತಾ ಇದ್ದೀವಿ ಅನ್ನುವಂಥ ಮೂರು ಪ್ರಸಂಗ ಅವರಲ್ಲಿಗೆ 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 ಹಿಂಗೆ ಹೇಳಿದ್ರು ಅನ್ನುವಂಥ ವಿಚಾರವನ್ನು ಹೇಳ್ತಾ, ಹಾಗೆ ಹುಗೆ ಹುಗೆ ಎಂದೆನೆ ತಲಬರವರು ಮುಗಿದ ಕೈಗಳಿಂದ ಸ್ಥಳಕ್ಕೆಯು ಲಗಬಗೆಯ ತೆರಳಿದರು ಹರಿರಪ್ಪಣಕೊಂಡು ನಿಗದ ಅಂಬ ನಿಗದ ಆ ನಿಗಮ ಶಿರದಂಬ ನತಿ ಶೌರ್ಯದ ಬಗೆಗೆ ಚಿತ್ತಕ್ಕೆ ತರುತ ಹರ್ಷ ಮುಗೆ ಮಗೆಯಲ್ಲಿ ನೆನೆದರು ಚಿದಾನಂದಾತ್ಮ ಗುರುವರ್ನ ಅನ್ನುವಂಥ ಮಾತನ್ನು ಹೇಳ್ತಾ ಆ ದೇವಿಯನ್ನ ನೆನೆಸಿದ್ರು ಅನ್ನುವಂಥ ವಿಚಾರವನ್ನು ಹೇಳ್ತಾ, ಹಾಗೆ ಮುಂದೆ ಈಗ ನಡೀತದೆ ಅನ್ನುವಂಥ ಪ್ರಸಂಗ ಸಾಗೋದಕ್ಕಿಂತ ಪೂರ್ವದಲ್ಲಿ
ಒಂದು ಪದ ಹೇಳ್ರಿ ಅಜ್ಜಾರ, ಪದ ಹಾಡ್ಲೇನು? ಹೆಣ್ಮಕ್ಳು ಭಾಳ ಕೂಡ್ಯಾರ, ಒಂದು ಪದ ಹೇಳಿ.
ಈಗ ನಿನ್ನೆ ದಿವಸ ತಾಯಂದಿರಲ್ಲಿ.